ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಜ್ಜಿ ಕೋರ್ಟ್ ಹತ್ರ ಬಂದು, ನನ್ನ ಜೀವನದಲ್ಲೇ ಕೋರ್ಟ್ ಮುಖ ನೋಡಿರಲಿಲ್ಲ, ಆ ಹಾಳಾದ ಕೀರ್ತಿಯಿಂದಾಗಿ ನಾನು ನನ್ನ ಮಗಳು ಕೋರ್ಟ್ ಮೆಟ್ಲು ಹತ್ತು ಹಾಗಾಯಿತು ಅಂತ ಅಳ್ತಾರೆ. ಅಜ್ಜಿ, ತಪ್ಪು ಮಾಡಿದವರು ಕೋರ್ಟ್ಗೆ ಬರಲೇಬೇಕು ಅಂತಿಲ್ಲ ಅಜ್ಜಿ ಅಂತಾನೆ ಅಂಕಿತ್. ನಿನಗೇನೋ ಅನಿಸ್ತೇ ಇರ್ಬೋದು ಕಣೋ, ನಮ್ಮ ಕಾಲದಲ್ಲಿ ಕೋರ್ಟು ಪೊಲೀಸು ಅಂತ ಹೋದವರನ್ನೆಲ್ಲ ಜನ ವಿಚಿತ್ರವಾಗಿ ನೋಡ್ತಿದ್ರು ಅಂತಾರೆ ಅಜ್ಜಿ. ಅಜ್ಜಿ, ಅದು ನಿಮ್ಮ ಕಾಲದಲ್ಲಿ, ಈಗ ಕಾಲ ಬದಲಾಗಿದೆ. ಕೋರ್ಟ್ಗೆ ಬರೋದಕ್ಕೆ ದೊಡ್ಡ ಅಪರಾಧ ಮಾಡಬೇಕು ಅಂತಲೇ ಇಲ್ಲ. ಗಾಡಿ ಓಡಿಸುವಾಗ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದರೂ ಫೈನ್ ಕಟ್ಟೋಕೆ ಕೋರ್ಟ್ಗೆ ಬರಲೇಬೇಕು ಅಂತಾರೆ ಕೃಷ್ಣಕಾಂತ್. ಅಂಕಿತ್, ವಿಧಿಗೆ ಬೇಗ ಕಾಲ್ ಮಾಡು, ಎಲ್ಲಿದ್ದಾಳೆ ಅಂತ ಕೇಳು ಅಂತಾರೆ. ಅಂಕಿತ್, ಮೊದಲು ಸುಪ್ರೀತಾ ಅತ್ತೆಗೆ ಕಾಲ್ ಮಾಡು, ಎಲ್ಲಿದ್ದಾರೆ ಅಂತ ಕೇಳು ಅಂತಾನೆ ವೈಷ್ಣವ್. ಸುಪ್ರೀತಾಂಗೆ ಬರೋದಕ್ಕೆ ಇಷ್ಟ ಇಲ್ಲ ಅಂಥದ್ರಲ್ಲಿ ನೀನ್ಯಾಕೆ ಫೋನ್ ಮಾಡು ಅಂತ ಬಲವಂತ ಮಾಡ್ತಿದ್ಯಾ ಅಂತಾರೆ ಅಜ್ಜಿ. ಅವಳು ಹೇಗಿದ್ರೂ ಕೀರ್ತಿ ಪರನೇ ನಿಲ್ಲೋಳು, ಬಂದರೆ ಎಷ್ಟೇ ಬಿಟ್ಟರೆ ಎಷ್ಟು, ಕಾಳಜಿ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಅವಳು ಬರಬೇಕಿತ್ತು ಅಂತಾರೆ ಕೃಷ್ಣಕಾಂತ್. ಹಂಗಲ್ಲ ಮಾವ, ಏನೋ ಅರ್ಜೆಂಟ್ ಕೆಲಸ ಅಂದರು ಬರ್ತಾರೆ ಅಂತಾನೆ ಅಂಕಿತ್. ವೈಷ್ಣವ್, ಅತ್ತೆ ನಾವು ಒಳಗೆ ಹೋಗೋಣ ಬನ್ನಿ, ಜನ ಸೇರಿಕೊಂಡ್ರೆ ನಾವು ಒಳಗೆ ಹೋಗೋದು ಕಷ್ಟ ಅಂತ ಅವ್ರು ಮೂರು ಜನ ಹೋಗ್ತಾರೆ. ಛೇ, ನಮ್ಮಮ್ಮ ಮಾಡೋದಕ್ಕೂ ಇವ್ರು ಮಾತಾಡೋದಕ್ಕೂ ಸರಿಯಾಗಿದೆ, ಸ್ವಲ್ಪನೂ ಯೋಚನೆ ಮಾಡಲ್ಲ, ಎಲ್ಲ ಎಲ್ಲಿ ಬೇಗ ಹೋಗಬೇಕು ಎಲ್ಲಿ ಮುಂದೆ ಹೋಗಬೇಕು ಅಂತ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗಿದೆ ಅಂತ ಆಚೆ ಈಚೆ ನೋಡಿ ಅತ್ತಿಗೆ ಅಂತಾನೆ ಅಂಕಿತ್. ಈಚೆ ಕಾವೇರಿ ಪೊಲೀಸರ ಜೊತೆ ಬರ್ತಿರ್ತಾಳೆ. ಸೌದಾಮಿನಿ ಅವ್ರ ಹತ್ರ, ನಾನು ಹೇಳಿದ್ದೆಲ್ಲ ನೆನಪಿದೆ ಅಲ್ವಾ, ಕೋರ್ಟ್ ಹಾಲ್ ಒಳಗಡೆ ನಾನೇನು ಹೇಳೋಕ್ಕಾಗಲ್ಲ, ಸೊ ಬಿ ಪ್ರಿಪೇರ್ಡ್, ಕಾನ್ಫಿಡೆಂಟ್ ಆಗಿರಿ ಸರಿನಾ ಅಂತಾರೆ. ಸರಿ ಸೌದಾಮಿನಿಯವರೇ ಅಂತಾಳೆ ಕಾವೇರಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ನಮ್ಮ ಅಪೋಸಿಟ್ ಲಾಯರ್ ಪಾರ್ಥಸಾರಥಿ ಅಂತ ಸಾಮಾನ್ಯ ಅಂತ ತಿಳ್ಕೊಬೇಡಿ, ತುಂಬ ಡೇಂಜರ್ ಮನುಷ್ಯ, ತುಂಬ ಹುಷಾರಾಗಿ ಪಾಯಿಂಟ್ ಟು ಪಾಯಿಂಟ್ ಯೋಚನೆ ಮಾಡಿ ಆನ್ಸರ್ ಮಾಡಿ. ನೋಡೋಕೆ ಸಾಮಾನ್ಯವಾಗಿದ್ದಾರೆ, ಹಾಗಂತ ಲೈಟಾಗಿ ತಗೊಳ್ಳೋಕೆ ಹೋಗಬೇಡಿ, ಕೇಸ್ನ ಚಿಟಿಕೆ ಹೊಡೆಯೋಷ್ಟರಲ್ಲಿ ಉಲ್ಟಾ ಮಾಡಿಬಿಡ್ತಾರೆ, ಅಷ್ಟೊಂದೆಲ್ಲ ಭಯಪಡಬೇಡಿ, ಹುಷಾರಾಗಿ ಅಂದೆ. ನಿಮ್ಮ ಪರವಾಗಿ ನಾನಿದ್ದೀನಲ್ಲ, ತಲೆ ಕೆಡಿಸ್ಕೋಬೇಡಿ ಅಂತಾರೆ ಸೌದಾಮಿನಿ. ಆಗ ಎದುರುಗಡೆ ಅಪೋಸಿಟ್ ಲಾಯರ್ ಸುಪ್ರೀತಾ, ಕೀರ್ತಿ, ಕೀರ್ತಿ ಅಮ್ಮ ಬರ್ತಾ ಇರ್ತಾರೆ. ಕೀರ್ತಿ ಲಾಯರ್ ಕೈ ಮುಗಿಬೇಕು ಅನ್ನುವಾಗ, ಏಯ್ ಸುಪ್ರೀತಾ, ನೀನು ಇವ್ರ ಜೊತೆ ಸೇರ್ಕೊಂಡಿದ್ಯಾ, ಸ್ವಂತ ಅತ್ತಿಗೆಗೆ ಶಿಕ್ಷೆ ಕೊಡೋದಕ್ಕೆ ಯಾರೋ ಬೀದಿಲಿ ಹೋಗೋರ ಜೊತೆ ಸೇರ್ಕೊಂಡಿದ್ಯಾ ನೀನು ಅಂತಾಳೆ. ಈಗ ನಾನು ಬೀದಿಲಿ ಹೋಗೋಳಾಗ್ಬಿಟ್ನಾ ಆಂಟಿ? ಪರವಾಗಿಲ್ಲ, ಸದ್ಯಕ್ಕೆ ನೀವು ಬೀದಿಲೇ ಇರೋದಲ್ವಾ ಅಂತ ನಗ್ತಾಳೆ ಕೀರ್ತಿ. ಹೋ ಮೇಡಮ್, ಸೌದಾಮಿನಿ ಅವರು ಸೀನಿಯರ್ ಅಂತ ಪಾರ್ಥ ಅವ್ರ ಕೈಗೆ ಮುಗಿತಾರೆ. Hello mister Parthasarathy, again Saudamini versus Parthasarathy ಮತ್ತೊಮ್ಮೆ ಮುಖಾಮುಖಿ ಆಗ್ತಿದ್ದೀವಿ ಅಂತಾರೆ ಸೌದಾಮಿನಿ. ನೋ ನೋ, ಸತ್ಯ ಮತ್ತು ಸುಳ್ಳಿನ ಮುಖಾಮುಖಿ ಅಂತಾರೆ ಪಾರ್ಥ. ಓಕೆ, ಬಟ್ ಆಲ್ವೇಸ್ ನಾನೇ ಗೆಲ್ಲೋದು, in advance better luck next time ಅಂತಾಳೆ ಸೌದಾಮಿನಿ. ಹೋ ಹೋ, ತ್ರಿಕಾಲಜ್ಞಾನಿಗಳು ಎಲ್ಲ ನೀವೇ ಹೇಳೋದಾದರೆ ಕೋರ್ಟ್ಗೆ ಯಾಕೆ ಬರಬೇಕು? ಸೌದಾಮಿನಿ ನಿಲ್ಲದಲ್ಲೇ ಎಲ್ಲ ತೀರ್ಮಾನ ಮಾಡ್ಬೋದಾಗಿತ್ತಲ್ವಾ? ಆದರೆ ಈ ಪಾರ್ಥಸಾರಥಿ ನಿಂತ ಕಡೆ ನ್ಯಾಯನೇ ನಿಲ್ಲೋದು. ಹಾಗೆಲ್ಲ ಬಿಲ್ಡಪ್ ಡೈಲಾಗ್ ಎಲ್ಲ ಹೊಡೆಯಲ್ಲ ನಾವು, ಏನಾದರೂ ನಮಗೆ ನ್ಯಾಯ ಗೆದ್ದರೆ ಸಾಕು ಅಂತಾನೆ Partha. All the best Partha Sarathi ಅಂತಾಳೆ Saudamini. Thank you madam, all the best ನಿಮಗೂ ಅಂತ ಹೋಗ್ತಾನೆ ಪಾರ್ಥ. ಈಚೆ ಅಂಕಿತ್ ಎಲ್ಲ ಕಡೆ ಹುಡುಕ್ತಾ ಇರುವಾಗ ವಿಧಿ ಬಂದು, ಅಂಕಿತ್ ಇಲ್ಲೇನೋ ಮಾಡ್ತಿದ್ಯಾ, ಏನಕ್ಕೆ ಇಷ್ಟು ಒಂದು ಹೆದರ್ಕೊಂಡಿದ್ಯಾ, ದೈವ ಗಿವ ಏನಾದರೂ ನೋಡ್ದಾ ಅಂತಾಳೆ. ನಾನು ಲಕ್ಷ್ಮಿ ಅತ್ತಿಗೆನ ನೋಡಿದೆ ಅಂತಾನೆ. ಹಾಗಾದರೆ ನೀನು ಹೆದರ್ಕೊಳ್ಳೇಬೇಕು ಬಿಡು, ಆದರೂ ಹಗಲಲ್ಲಿ ದೆವ್ವ ಕಾಣಿಸ್ಲಿಲ್ಲ ತಾನೇ ಅಂತಾಳೆ ವಿಧಿ. ದೆವ್ವ ಅಲ್ಲ ವಿಧಿ, ನಾನು ನಿಜವಾಗ್ಲೂ ಅತ್ತಿಗೆನ ನೋಡಿದೆ, ಆದರೆ ಅವರು ಇಲ್ಲಿ ಇಲ್ಲ ಅಂತಾನೆ ಅಂಕಿತ್. ಸ್ಟಾಪ್ it Ankit, ನಮ್ಮ ಮನೆಯವರಿಗೆಲ್ಲ ಏನಾಗಿದೆ? ಕೀರ್ತಿನ ನೋಡಿದೆ ಅಂತ ಅಮ್ಮ ಹೇಳ್ತಿದ್ರು, ನೀನು ನೋಡಿದರೆ ಇವಾಗ ಲಕ್ಷ್ಮಿನ ನೋಡಿದ್ದೀನಿ ಅಂತಿದ್ಯಾ, ಏನಾಗಿದೆ ನಿಮಗೆಲ್ಲ ಅಂತಾಳೆ ವಿಧಿ. ವಿಧಿ, ನಾನು ನೋಡಿದೆ ಅಂತಾನೆ ಅಂಕಿತ್. ಸರಿ, ಎಲ್ಲಿ ಹೋದರು ಅಂತಾಳೆ ವಿಧಿ. ಫಾಲೋ ಮಾಡ್ಕೊಂಡು ಹೋದೆ, ಆದರೆ ಅಲ್ಲಿ ಬೇರೆ ಯಾರೋ ಇದ್ದರು ಅಂತಾನೆ ಅಂಕಿತ್. ಅಲ್ವಾ, ನೀವೆಲ್ಲ ಯಾವಾಗಲೂ ಲಕ್ಷ್ಮಿ ಜಪ ಮಾಡ್ತಿದ್ರಿ, ನಿಮಗೆಲ್ಲ ಕಡೆ ಲಕ್ಷ್ಮಿನೇ ಕಾಣಿಸ್ತಾಳೆ. ಅದೇನೋ ಅಪ್ಪ, ನನಗಂತೂ ಕೀರ್ತಿನೂ ಕಾಣಿಸ್ಲಿಲ್ಲ, ಲಕ್ಷ್ಮಿನೂ ಕಾಣಿಸ್ಲಿಲ್ಲ, ನಿಮಗೆ ಎಲ್ಲ ಕಾಣಿಸ್ತಾರೆ. ಹಲೋ ಅಂಕಿತ್, ಮನೆಯವರೆಲ್ಲ ಕೋರ್ಟ್ ಹಾಲ್ನಲ್ಲಿದ್ದಾರೆ, ನೀನು ಒಳಗೆ ಬರ್ತೀಯಾ, ಲಕ್ಷ್ಮಿ ಜಪ ಮಾಡ್ತಾ ಇರ್ತೀಯಾ ಅಂತಾಳೆ ವಿಧಿ. ಇಲ್ಲ ವಿಧಿ, ನನಗೆ ಅದು ಅತ್ತಿಗೆ ಅಂತ ಅನಿಸ್ತಿದೆ, ಅಷ್ಟು ಹೋಲಿಕೆ ಇತ್ತು ಅಂತಾನೆ ಅಂಕಿತ್. ಅಂಕಿತ್, ಇದು ಕೋರ್ಟ್, ಇಲ್ಲಿ ನೂರಾರು ಜನ ಬರ್ತಾರೆ, ಒಂದೇ ತರಹ ಬಾಡಿ ಲ್ಯಾಂಗ್ವೇಜ್ ಇರೋರು ಯಾರಾದರೂ ಇರಬಾರ್ದು ಅಂತ ರೂಲ್ ಇದೆಯಾ? ಬಾ ಬಾ, ಟೈಮ್ ಆಯಿತು ಅಂತಾಳೆ ವಿಧಿ. ಅಂಕಿತ್ ಕೋರ್ಟ್ ಒಳಗೆ ಕೂತ್ಕೊಂಡು ಲಕ್ಷ್ಮಿ ಬಗ್ಗೆನೇ ಯೋಚನೆ ಮಾಡ್ತಿರ್ತಾನೆ. ಕೋರ್ಟಲ್ಲಿ ಜಡ್ಜ್ ಬರ್ತಾರೆ. ಎಲ್ಲರೂ ಎದ್ದು ನಿಂತು ನಮಸ್ಕಾರ ಮಾಡ್ತಾರೆ. ಕಾವೇರಿನ ಕೋರ್ಟಲ್ಲಿ ಕರೀತಾರೆ. ಬಂದು ನಿಂತ್ಕೋತಾಳೆ ಕಾವೇರಿ. ಪಾರ್ಥಸಾರಥಿಯವರೇ, ಶುರು ಮಾಡಿ ಅಂತಾರೆ judge. Please your honour, but ಇದು ನಮ್ಮ ಡಿಫೆನ್ಸ್ ಲಾಯರ್ ಸೌದಾಮಿನಿಯವ್ರ ಕಮ್ ಬ್ಯಾಕ್ ಕೇಸ್ ಇದು. ಆಫ್ಟರ್ ಲಾಂಗ್ ಟೈಮ್ ಅವರನ್ನು ಕೋರ್ಟಲ್ಲಿ ನೋಡ್ತಿದ್ದೀವಿ. ಅವ್ರ ವಾದ ನೋಡಬೇಕು ಅಂತ ತುಂಬ ಕಾತರದಿಂದ ಕಾಯ್ತಿದ್ದೀನಿ. I think ladies first ಅಂತಾನೆ ಪಾರ್ಥ. ಏನು ಪಾರ್ಥಸಾರಥಿಯವರೇ, ಯಾವ ಕೇಸಲ್ಲಾದರೂ ನಿಮ್ಮ ಕೀಟ್ಲೆ ಅಂತೂ ಬಿಡೋದಿಲ್ಲ. ಲೇಡೀಸ್ ಫಸ್ಟ್ ಆಯಿತು ಸೌದಾಮಿನಿಯವರೇ, ನೀವು ಶುರು ಮಾಡಿ ಅಂತಾರೆ ಜಡ್ಜ್. ಆಗ ಸೌದಾಮಿನಿ ಎದ್ದು ನಿಂತು, your honour, ನಾನು ಈ ಕೇಸಲ್ಲಿ ಅಕ್ಯೂಸ್ಡ್ ಕಾವೇರಿಯವ್ರ ಲಾಯರ್ ಆಗಿ ಲೀಡ್ ಮಾಡ್ತಿದ್ದೀನಿ. ಮೊದಲನೇದಾಗಿ ನನ್ನ ಕ್ಲೈಂಟ್ ಕಾವೇರಿಯವ್ರ ಮೇಲೆ DNA section 137 ಪ್ರಕಾರ ಕಿಡ್ನಾಪಿಂಗ್ ಹಾಗೂ DNA section 140 ಪ್ರಕಾರ attempt to murder case file ಮಾಡಿದ್ದಾರೆ ಅಂತಾರೆ. ಅವರೇ ಮಾಡಿರೋ ಕೇಸನ್ನು ನೀವು ಎಷ್ಟು ಚೆನ್ನಾಗಿ ವಿವರಿಸ್ತಿದ್ದೀರಾ, ಸೋ ನೈಸ್ ಅಂತಾರೆ ಪಾರ್ಥ. ಆಗ ಜಡ್ಜ್ ಪಾರ್ಥಸಾರಥಿ ಅಂತಾರೆ. ಸಾರಿ ಅಂತ ಕೂತ್ಕೋತಾರೆ ಪಾರ್ಥ. ನಾನು ಮೊದಲು ಇನ್ವೆಸ್ಟಿಗೇಷನ್ ಆಫೀಸರ್ ಇನ್ಸ್ಪೆಕ್ಟರ್ ಚೇತನ್ ಅವರನ್ನು ಕಟಕಟೆಗೆ ಕರೆಯೋಕ್ಕೆ ಅನುಮತಿ ಕೇಳ್ತಿದ್ದೀನಿ ಅಂತಾರೆ ಸೌದಾಮಿನಿ. ಪರ್ಮಿಷನ್ ಗ್ರ್ಯಾಂಟೆಡ್ ಅಂತಾರೆ ಜಡ್ಜ್. ಇನ್ಸ್ಪೆಕ್ಟರ್ ಬಂದು ನಿಂತ್ಕೊಂಡು, ಸತ್ಯವನ್ನೇ ಹೇಳುತ್ತೇನೆ, ಸತ್ಯ ಬಿಟ್ಟು ಬೇರೇನೂ ಹೇಳೋದಿಲ್ಲ, ನಾನು ಹೇಳೋದೆಲ್ಲ ಸತ್ಯ ಅಂತಾರೆ. ಕೇಸ್ ಬಗ್ಗೆ ಹೇಳಿ ಅಂತಾರೆ ಸೌದಾಮಿನಿ. ಕೀರ್ತಿ ರಘುವೀರ್ ಅವರು ಕಾವೇರಿ ಕಶ್ಯಪ್ ಅವರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದರ ಪ್ರಕಾರ ಕಾವೇರಿ ಕೀರ್ತಿಯವರನ್ನು ಕಿಡ್ನಾಪ್ ಮಾಡಿಸಿದ್ರು, ಬೆಟ್ಟದ ಮೇಲಿಂದ ತಳ್ಳಿ ಕೊಲ್ಲೋಕೆ ಪ್ರಯತ್ನ ಪಟ್ಟರು ಅಂತ ಕೇಸು ರಿಜಿಸ್ಟರ್ ಆಗಿದೆ. FIR ಕೂಡ ಮಾಡಿದ್ದೀವಿ, FIR copy submit ಮಾಡಿದ್ದೀವಿ, ಜೊತೆಗೆ ಅಕ್ಯೂಸ್ಡ್ ಕಾವೇರಿ ಅವರನ್ನು ಅರೆಸ್ಟ್ ಮಾಡಿದ್ದೀವಿ ಅಂತಾರೆ ಚೇತನ್. ವಿಚಾರಣೆಯಲ್ಲಿ ನೀವು ಕಲೆಕ್ಟ್ ಮಾಡಿರೋ ಸಾಕ್ಷಿಗಳೇನು ಅಂತಾರೆ ಸೌದಾಮಿನಿ. ಮೊದಲನೆಯದು ಕೀರ್ತಿಯವರ ಸ್ಟೇಟ್ಮೆಂಟ್, ಜೊತೆಗೆ ಫಸ್ಟ್ ವಿಟ್ನೆಸ್ ಐ ವಿಟ್ನೆಸ್ ಆಗಿರುವಂತಹ ಬೆಟ್ಟದ ಮಹದೇವಯ್ಯ ಅಂತಾರೆ ಚೇತನ್. ಬೆಟ್ಟದ ಮಹಾದೇವಯ್ಯ ಯಾರು ಅಂತಾರೆ ಸೌದಾಮಿನಿ. ನೋಡಿ ಅಲ್ಲಿದ್ದಾರೆ ಅಂತ ಅವರ ಬಗ್ಗೆ ಹೇಳಿ ಚೇತನ್ ಹೋಗ್ತಾರೆ. ನಂತರ ಸೌದಾಮಿನಿ ಬೆಟ್ಟದ ಮಹಾದೇವಯ್ಯ ಕಟಕಟೆಗೆ ಕರೆಸ್ತಾಳೆ. ಈಚೆ ಕಟಕಟೆಯಲ್ಲಿ ನಿಂತಿರೋ ಕಾವೇರಿ, ಅವನ ಕಟಕಟೆಗೆ ಕರಿತೀರಾ, ಅವನು ಬಂದು ಬೆಬ್ಬೆಬ್ಬೆ ಅಂತಾನೆ ಅಲ್ಲಿಗೆ ಅಂತ ಯೋಚನೆ ಮಾಡ್ತಾಳೆ. ಮಹಾದೇವಯ್ಯ ಆಚೆ ಈಚೆ ನೋಡ್ತಾ ಅಲ್ಲೇ ನಿಂತ್ಕೋತಾನೆ. ಎಲ್ಲರೂ ನಗ್ತಾರೆ. ಆಗ ಪಾರ್ಥ ಅವನ್ನ ಕಟಕಟೆಯಲ್ಲಿ ನಿಲ್ಲಿಸಿ ಏನು ಮಾಡೋದು your honour, ನಾವೆಲ್ಲ ದಿನ ಕೋರ್ಟ್ಗೆ ಬರ್ತೀವಿ, ಆದರೆ ಇವರು ಫಸ್ಟ್ ಟೈಮ್ ಬಂದಿದ್ದಾರೆ, ಹಾಗಾಗಿ ನಮ್ಮ ರೀತಿ ನೀತಿ ಗೊತ್ತಿಲ್ಲ, ಜಗತ್ತಿನಲ್ಲಿ ಇನ್ನೂ ಒಳ್ಳೆಯವರು ಇದ್ದಾರೆ ಅಂತಾರೆ. ಇವನಿಗೆ ಎಲ್ಲ ಎಲ್ಲಿ ನಿಲ್ಲಬೇಕು ಅಂತ ಗೊತ್ತಿಲ್ಲ, ಅಂಥದ್ರಲ್ಲಿ ಇವನು ಸಾಕ್ಷಿ ನಿಲ್ಲುತ್ತಾ ಅಂತ ಕಾವೇರಿ ಯೋಚನೆ ಮಾಡ್ತಾಳೆ. ಏನು ಸುಪ್ರೀತಾ ಇದು, ಇವನಿಗೆ ಎಲ್ಲ ಹೇಳಿಕೊಟ್ಟು ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತೀಯಾ, ಇವರಿಗೆ ಹೇಗೆ ನಿಂತ್ಕೋಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಈ ಸಲ ಕಾವೇರಿ ಏನಾದರೂ ಬಚಾವಾದರೆ ಅವಳನ್ನು ಕಂಟ್ರೋಲ್ ಮಾಡೋದು ಕಷ್ಟ ಆಗುತ್ತೆ ಅಂತಾಳೆ ಕಾರುಣ್ಯ. ಯಾಕೆ ಟೆನ್ಷನ್ ಮಾಡ್ಕೋಬೇಕು, ನೋಡೋಣ ಇರಿ ಅಂತಾಳೆ ಸುಪ್ರೀತಾ. ಸೌದಾಮಿನಿ ಮಹಾದೇವಯ್ಯನ ಹತ್ರ ನಿಮ್ಮ ಹೆಸರೇನು ಅಂತ ಕೇಳ್ತಾರೆ. ಬೆಟ್ಟದ ಮಹಾದೇವಯ್ಯ ಅಂತ ಏನೆಲ್ಲ ಹೇಳ್ತಾನೆ ಮಹಾದೇವ. ಸರಿ ಸರಿ, ಕೇಳಿದಷ್ಟಕ್ಕೆ ಉತ್ತರ ಕೊಡಬೇಕು, ನೀವು ಎಲ್ಲಿರೋದು ಅಂತಾಳೆ ಸೌದಾಮಿನಿ. ಬೆಟ್ಟದ ಮೇಲೆ, ಆಕಾಶದ ಕೆಳಗೆ, ಕಲ್ಲು ಮುಳ್ಳುಗಳ ಬೆಟ್ಟ, ಗಿಡ ಗಂಟೆಗಳ ಬೆಟ್ಟ ಅಂತಾನೆ ಮಹಾದೇವ. ಆಯ್ತಾಯ್ತು, ಇಲ್ಲಿ ನಿಂತಿದ್ದಾರಲ್ಲ ಅವ್ರು ನಿಮಗೆ ಗೊತ್ತಾ, ಅವರನ್ನು ನೀವು ನೋಡಿದ್ದೀರಾ ಅಂತಾಳೆ. ಆಗ ಕಾವೇರಿಯನ್ನು ನೋಡಿ ಮಹಾದೇವ ಕೋಪದಿಂದ, ಇವಳು ಒಳ್ಳೆಯವಳಲ್ಲ, ಕೆಟ್ಟವಳು, ಸಾಯಿಸ್ತಾಳೆ, ರಕ್ಕಸಿ, ಚುಚ್ತಾಳೆ, ಸಾಯಿಸ್ತಾಳೆ, ಬೆಟ್ಟದಿಂದ ತಳ್ತಾಳೆ, ಇವಳು ಒಳ್ಳೆಯವಳಲ್ಲ, ಇವಳು ಸಾಯಿಸ್ತಾಳೆ ಅಂತಾರೆ ಮಹಾದೇವ. ಆಯಿತು, ನೀವಿನ್ನು ಹೋಗ್ಬೋದು ಅಂತಾರೆ ಸೌದಾಮಿನಿ. ಪಾರ್ಥ ಅವನ್ನ ಕರ್ಕೊಂಡು ಬರ್ತಾರೆ. ನಂತರ ಸೌದಾಮಿನಿ ಕಾರಂಜಿ ಮುಗಿಲ ಬೆಟ್ಟದ ಹತ್ರ ಪ್ರೊವಿಷನ್ ಸ್ಟೋರ್ ಇಟ್ಕೊಂಡಿರೋ ಮಂಜುನಾಥ್ ಅವರನ್ನು ಕಟಕಟೆಗೆ ಕರೆಯೋಕೆ ಅನುಮತಿ ಕೇಳ್ತೀನಿ ಅಂತಾಳೆ. ಅಬ್ಜೆಕ್ಷನ್ your honour, ಈ ಕೇಸ್ಗೂ ಆ ಅಂಗಡಿ ಇಟ್ಕೊಂಡಿರೋರಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ, ಹಾಗಾಗಿ ಅವರು ಇಲ್ಲಿ ಯಾಕೆ ಅಂತ ಅಂತಾರೆ ಪಾರ್ಥ. ಕಾರಣ ಇಲ್ಲದೆ ಯಾರನ್ನು ಕರೆಯಲ್ಲ ಅಲ್ವಾ ಪಾರ್ಥ ಸಾರಥಿಯವರೇ ಅಂತಾರೆ ಸೌದಾಮಿನಿ. ಪರ್ಮಿಷನ್ ಗ್ರ್ಯಾಂಟೆಡ್ ಅಂತಾರೆ ಜಡ್ಜ್. ನಂತರ ಮಂಜುನಾಥ್ ಬರ್ತಾರೆ. ನಿಮ್ಮ ಅಂಗಡಿ ಕಾರಂಜಿ ಬೆಟ್ಟದಿಂದ ಎಷ್ಟು ದೂರ ಇದೆ ಅಂತಾರೆ ಸೌದಾಮಿನಿ. 1-1.5 ಕಿಲೋಮೀಟರ್ ಇದೆ ಅಂತಾರೆ ಮಂಜು. ಅಲ್ಲಿ ಕಟಕಟೆಯಲ್ಲಿ ನಿಂತಿರೋರನ್ನ ಎಲ್ಲಾದರೂ ನೋಡಿದ್ದೀರಾ ಅಂತಾಳೆ ಸೌದಾಮಿನಿ. ಇಲ್ಲ ಮೇಡಮ್, ಎಲ್ಲೂ ನೋಡಿಲ್ಲ ಅಂತಾರೆ ಮಂಜುನಾಥ್. ಬೆಟ್ಟದ ಮಹಾದೇವಯ್ಯ ಗೊತ್ತಾ? ಗೊತ್ತಿದ್ರೆ ಅವ್ರು ಹೇಗೆ ಅಂತಾರೆ ಸೌದಾಮಿನಿ. ಗೊತ್ತು ಮೇಡಮ್, ಅವನಿಗೆ ತಲೆ ಸರಿ ಇಲ್ಲ ಮೇಡಮ್, ಏನೇನೋ ಮಾತಾಡ್ತಾನೆ, ಅರ್ಥನೇ ಆಗಲ್ಲ, ಈಗ ಮಾತಾಡಿದ್ದು ಇನ್ನೊಂದು ಕ್ಷಣ ಮಾತಾಡಲ್ಲ, ಒಂಥರ ಒಗಟು ಒಗಟಾಗಿ ಮಾತಾಡ್ತಾರೆ ಮೇಡಮ್ ಅಂತಾರೆ ಮಂಜುನಾಥ್. ಅವ್ರ ಮಾತು ನಂಬೋ ಥರ ಇರುತ್ತಾ ಅಂತಾರೆ ಸೌದಾಮಿನಿ. ಇಲ್ಲ ಮೇಡಮ್ ಅಂತಾನೆ ಮಂಜುನಾಥ್. Thank you, ನೀವು ಹೋಗ್ಬೋದು. ಈ ಕೇಸಲ್ಲಿ ಐ ವಿಟ್ನೆಸ್ ಆಗಿರೋ ಬೆಟ್ಟದ ಮಹಾದೇವಯ್ಯನ ಮಾತು ನಂಬೋದು ಯೋಗ್ಯ ಅಲ್ಲ. ಇವ್ರ ಮಾತು ಕೇಳಿ ನನ್ನ ಕ್ಲೈಂಟ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸೋದು ಸರಿಯಲ್ಲ ಅನ್ನೋದು ನನ್ನ ವಾದ your honour ಅಂತಾರೆ ಸೌದಾಮಿನಿ. ಕಾವೇರಿ, ಕೃಷ್ಣಕಾಂತ್ ಎಲ್ಲರೂ ನಗ್ತಾರೆ. Your honour, ನಮ್ಮ ಅಪೊನೆಂಟ್ ಲಾಯರ್ ಸೌದಾಮಿನಿಯವ್ರ ಕೇಸನ್ನು ತುಂಬ ಚೆನ್ನಾಗಿ ಶುರು ಮಾಡಿದ್ದಾರೆ, ಹಾಗೆ ಬೇಗ ಮುಗಿಸ್ಬಿಡೋಣ ಅಂತ ತುಂಬ ಆತುರದಲ್ಲಿದ್ದಾರೆ ಅನ್ನಿಸ್ತಿದೆ. ನಮಗೂ ಟೈಮೋ ಟೈಮ್ ಇದೆ, ಹಾಗಾಗಿ ಸೌದಾಮಿನಿಯವರಿಗೆ thanks ಹೇಳ್ತಾ ನನಗೆ ಫೀಸ್ ಕೊಟ್ಟ ನನ್ನ ಕ್ಲೈಂಟ್ ಪರವಾಗಿ ನನ್ನ ಮಾತನ್ನು ಶುರು ಮಾಡ್ತೇನೆ. ನಿಮ್ಮ ಗೆಲುವಿನ ಆಸೆನ ಸ್ವಲ್ಪ ಇಟ್ಕೊಳ್ಳಿ ಮೇಡಮ್, ನಿಮ್ಮ ಆರಂಭ ತುಂಬ ಚೆನ್ನಾಗಿದೆ, ಅದನ್ನು ಮುಗಿಸೋ ಕೆಲಸ ನಮ್ಮದು your honour. ಸೌದಾಮಿನಿಯವರು ಎಲ್ಲಿ ನಿಲ್ಲಿಸಿದ್ರೋ ನಾನು ಅಲ್ಲಿಂದ ಶುರು ಮಾಡೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಅಂಗಡಿ ಮಂಜುನಾಥ್ ಅವರನ್ನು ಮತ್ತೊಮ್ಮೆ ಕಟಕಟೆಗೆ ಕರೆಯೋದಕ್ಕೆ ನಿಮ್ಮ ಅನುಮತಿ ಕೇಳ್ತಿದ್ದೀನಿ your honour ಅಂತಾರೆ ಪಾರ್ಥಸಾರಥಿ. ನಂತರ ಮಂಜುನಾಥ್ ಬರ್ತಾರೆ. ಮಂಜುನಾಥ್ ಅವರೇ, ನಿಮಗೆ ನಿಮ್ಮ ಏರಿಯಾ ಬಗ್ಗೆ, ಅಕ್ಕಪಕ್ಕ ಹಳ್ಳಿಗಳ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತಲ್ವಾ ಅಂತಾರೆ ಪಾರ್ಥ. ಗೊತ್ತು ಸರ್, ಅಂಗಡಿ ಇಟ್ಟವರಿಗೆ ಅದೊಂದು ಅನುಕೂಲ, ಎಲ್ಲರೂ ಬಂದು ಎಲ್ಲ ವಿಷಯ ಹೇಳ್ತಿರ್ತಾರೆ ಅಂತಾರೆ ಮಂಜು. ಈಗ 1-1.5 ವರ್ಷದ ಹಿಂದೆ ಮುರಿದು ಬಿದ್ದಿರೋ ಮನೇಲಿ ಒಂದು ಮಗು ಸಿಕ್ಕಾಕೊಂಡಿತ್ತು. ಅದು ಊರಾಚೆ ಇತ್ತು. ಅದನ್ನು ಊರವರಿಗೆಲ್ಲ ಹೇಳಿ ಆ ಮಗುನ ಯಾರೋ ಕಾಪಾಡಿದ್ರು ಅಲ್ವಾ? ಅವ್ರು ಯಾರು ಅಂತ ನೆನಪಿದೆಯಾ ನಿಮಗೆ ಅಂತಾರೆ ಪಾರ್ಥ. ನೆನಪಿಲ್ಲದೆ ಏನು ಸರ್, ಇದೇ ಮಹಾದೇವಯ್ಯ ಅಂತಾರೆ ಮಂಜು. ಹೋ ಅಂತಾರೆ ಪಾರ್ಥ. ಪಾಪ ಆ ಮಗುನ ತೆಗೆಯುವವರೆಗೂ ಪರದಾಡ್ಬಿಟ್ಟ ಮಹಾದೇವ. ಇದೊಂದೇ ಅಲ್ಲ ಸರ್, ಇಂಥ ಒಳ್ಳೆ ಕೆಲಸನ ಸುಮಾರು ಮಾಡಿದ್ದಾನೆ ಮಹಾದೇವಯ್ಯ. ನಮ್ಮೂರಲ್ಲಿ ಒಂದಿಷ್ಟು ಜನ ಇವನ ಶಿವರೂಪ ಅಂತ ಕರೀತಾರೆ. ಇವನು ಹಾಗೆ ಮೈಗೆಲ್ಲ ಬೂದಿ ಬಳ್ಕೊಂಡು ಓಡಾಡ್ತಿರ್ತಾನೆ. ಇವನ ಮಾತು ನಂಬೋಕ್ಕೆ ಯೋಗ್ಯ ಅಲ್ಲ ಅಂದಮೇಲೆ ಜನ ಇವ್ರನ್ನ ಹೇಗೆ ನಂಬಿದ್ರು, ಹೇಗೆ ಕಾಪಾಡಿದ್ರು ಅಂತಾರೆ ಪಾರ್ಥ. ಸರ್, ಕೆಲವೊಂದು ಸಲ ಒಗಟು ಒಗಟಾಗಿ ಮಾತಾಡ್ತಾರೆ, ಕೆಲವೊಂದು ಸಲ ಅರ್ಥ ಆಗಲ್ಲ, ಕೆಲವೊಂದು ಸರಿ ಮಾತ್ರ ಅರ್ಥ ಆಗುತ್ತೆ ಅಂತಾರೆ ಮಂಜುನಾಥ್. ನೀವು ಹೋಗ್ಬೋದು. ಈ ಮೂಲಕ ನಾನು ಕೋರ್ಟಿಗೆ ಹಾಗೂ ಪ್ರತಿವಾದಿ ಸೌದಾಮಿನಿಯವರಿಗೆ ಹೇಳೋದು ಇಷ್ಟೇ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವನ ಅವನ ವೇಷಭೂಷಣದಿಂದ, ನಡವಳಿಕೆಯಿಂದ, ಅವನು ಹೇಗೆ ನೋಡೋಕ್ಕೆ ಹೇಗೆ ಕಾಣ್ತಾನೆ ಅನ್ನೋದ್ರಿಂದ ಅಳೆಯಬಾರ್ದು ಅನ್ನೋದು ಇದರಿಂದ ಸಾಬೀತಾಗುತ್ತೆ. ಇವರನ್ನ ಎಲ್ಲೋ ಊರಾಚೆ ಇರೋ ಮನೆಯಲ್ಲಿ ಮಗು ಪ್ರಾಣ ಕಳ್ಕೊತಿದ್ರೆ ಅದನ್ನು ಗುರುತಿಸಿ ಊರಿಗೆ ಬಂದು ಎಲ್ಲರನ್ನ ಸೇರಿಸಿ ಆ ಮಗುನ ಕಾಪಾಡಿದಂಥ ಒಬ್ಬ ವ್ಯಕ್ತಿಗೆ ಒಬ್ಬ ಜೀವ ತೆಗೆಯೋರು ಯಾರು ಅನ್ನುವಂಥ ಗುರುತಿಸುವ ಶಕ್ತಿ ಕೂಡ ಇರುತ್ತೆ. Your honour, Mahadevaiah ಶಿವನ ಸ್ವರೂಪನೇ ಇರ್ಬೋದು, ಯಾರಿಗೆ ಗೊತ್ತು, ಕಾವೇರಿಯವರು ರಾಕ್ಷಸ ಸ್ವರೂಪನೂ ಇರ್ಬೋದು ಅಂತಾರೆ ಪಾರ್ಥ. ಅಬ್ಜೆಕ್ಷನ್ your honour, ನನ್ನ ಕ್ಲೈಂಟ್ನ ರಾಕ್ಷಸಿ ಅಂತ ಇವರು ಅವಮಾನ ಮಾಡ್ತಿದ್ದಾರೆ ಅಂತಾರೆ ಸೌದಾಮಿನಿ. ಯಾವ ಲಾಯರ್ ರೀ ಇವರು, ನಮ್ಮ ಅಮ್ಮನ ರಾಕ್ಷಸಿ ಅಂತಿದ್ದಾರೆ ಅಂತ ಕೂಗ್ತಾನೆ ವೈಷ್ಣವ್. ಸೈಲೆನ್ಸ್, ಅಲ್ಲಿ ನಿಂತ್ಕೊಂಡು ಮಾತಾಡಬಾರ್ದು ಅಂತಾರೆ ಜಡ್ಜ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.